ಚಿಕ್ಕನಾಯಕನಹಳ್ಳಿ ರೋಡು ಮತ್ತು ಜಾಕಿ ಫ್ಯಾಕ್ಟ್ರಿಯಿಂದ ಮುಂದಗಡೆ ಚಿಕ್ಕನಾಯಕನಹಳ್ಳಿ ರೋಡಿನ ಮಧ್ಯೆ ಈ highway road, Bengaluru to Shivamogga highway ರೋಡಲ್ಲಿ ಬಸ್ ಆಕ್ಸಿಡೆಂಟ್ ಆಗಿದೆ. ಇಲ್ಲ, ನ್ಯೂಸ್ ಹಾಕ್ತೀರಣ್ಣ. ಆಕ್ಸಿಡೆಂಟ್ ಆಗೈತೆ, ಯಾರು ತಪ್ಪು ಅಂತ ಏನು ಹೇಳೋಕ್ಕಾಗಲ್ಲ. ಬಟ್ ಕಾನೂನು ವ್ಯವಸ್ಥೆ ಹಾಳಾಗೋಗಿದೆ, ಇದಂತೂ ಸತ್ಯ. ಈ ಗಾಡಿ
ಸೀದಾ ಬಟ್ ಅಂತ ಹೊಡೆದಿರುತ್ತೆ.
ಆಕ್ಸಿಡೆಂಟ್ ಆಗಿದೆ. ಚಿಕ್ಕನಾಯಕನಹಳ್ಳಿ ರೋಡು ಮತ್ತು ಜಾಕಿ ಫ್ಯಾಕ್ಟ್ರಿಯಿಂದ ಮುಂದಗಡೆ ಚಿಕ್ಕನಾಯಕನಹಳ್ಳಿ ರೋಡಿನ ಮಧ್ಯೆ ಈ highway road, Bengaluru to Shivamogga highway ರೋಡಲ್ಲಿ ಬಸ್ ಆಕ್ಸಿಡೆಂಟ್ ಆಗಿದೆ. ಇಲ್ಲ, ನ್ಯೂಸ್ ಹಾಕ್ತೀರಣ್ಣ. ಆಕ್ಸಿಡೆಂಟ್ ಆಗೈತೆ, ಯಾರು ತಪ್ಪು ಅಂತ ಏನು ಹೇಳೋಕ್ಕಾಗಲ್ಲ. ಬಟ್ ಕಾನೂನು ವ್ಯವಸ್ಥೆ ಹಾಳಾಗೋಗಿದೆ, ಇದಂತೂ ಸತ್ಯ. ಈ ಗಾಡಿ
ಸೀದಾ ಬಟ್ ಅಂತ ಹೊಡೆದಿರುತ್ತೆ.
ಆಕ್ಸಿಡೆಂಟ್ ಆಗಿದೆ.